ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Crazy in Kannada ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಮ್ಮ SampoornaRamayana ಸರಣಿಯ ನಾಲ್ಕನೇ ಭಾಗಕ್ಕೆ ಪ್ರೀತಿಯ ಸ್ವಾಗತ. ಹಿಂದಿನ ಭಾಗದಲ್ಲಿ ಸರಿಯಾದ ಸಮಯದಲ್ಲಿ Dasharatha ನ ನಾಲ್ವರು ಪುತ್ರರಿಗೆ ಗುರು ವಸಿಷ್ಠರು ನಾಮಕರಣವನ್ನು ನೆರವೇರಿಸಿದರು. ಒಂದು ದಿನ ಕೌಸಲ್ಯಾಳಿಗೆ ಬಾಲಕ ಶ್ರೀರಾಮನು ತನ್ನ ವಿಶ್ವರೂಪ ದರ್ಶನವನ್ನು ನೀಡಿದ. ಆ ರಾಣಿ ಭಯಭಕ್ತಿಯಿಂದ ಆತನನ್ನು ಪೂಜಿಸಿದಳು. ನಂತರ ವಿಧ್ಯುಕ್ತವಾಗಿ ನಾಲ್ವರು ರಾಜಕುಮಾರರಿಗೆ ಉಪನಯನವನ್ನು ನಡೆಸಲಾಯಿತು. ಇನ್ನು ಮುಂದೆ ರಾಜಕುಮಾರರ ವಿದ್ಯಾಭ್ಯಾಸದ ಕುರಿತಾದ ಕಥೆ ಇಲ್ಲಿದೆ. ಒಂದು ದಿನ ತೋಟದಲ್ಲಿ ತನ್ನ ಪುತ್ರರು ಬಾಣ ಬಿಡುವುದನ್ನು ನೋಡುತ್ತಿದ್ದ ರಾಜ Dasharatha ನಿಗೆ ಅವರಿಗೆ ಸೂಕ್ತ ಗುರುಕುಲ ಶಿಕ್ಷಣವನ್ನು ಒದಗಿಸಿಕೊಡುವ ಕಾಲ ಬಂದಿದೆ ಎಂಬ ಅರಿವಾಯಿತು. ಕೂಡಲೇ ಅವನು ಮಂತ್ರಿ ಸುಮಂತನನ್ನು ಕರೆಸಿ ರಾಜಕುಮಾರರನ್ನು ಗುರು ವಸಿಷ್ಠರ ಆಶ್ರಮದಲ್ಲೇ ಬಿಟ್ಟು ಬರುವಂತೆ ಆದೇಶಿಸಿದ. ಸುಮಂತನು ರಾಜಕುಮಾರರ ಬಳಿ ಹೋಗಿ ಅವರ ತಂದೆಯ ಆಶಯವನ್ನು ತಿಳಿಸಿದಾಗ ರಾಮ ವಿನೀತನಾಗಿ, ಸ್ವಾಮಿ, ನಮ್ಮ ಪೂಜ್ಯ ತಂದೆಯವರ ಆದೇಶವನ್ನು ನಾವು ವಿನಯದಿಂದ ಪಾಲಿಸುತ್ತೇವೆ ಎಂದ. ಹಾಗಾದರೆ ದಯಮಾಡಿ ಇಂದೇ ಮಹಾರಾಣಿಯರ ಅನುಮತಿಯನ್ನು ಪಡೆದುಕೊಳ್ಳಿ, ನಾವು ನಾಳೆ ಬೆಳಗ್ಗೆಯೇ ಬಹುಬೇಗನೆ ಹೊರಡುವ ಎಂದು ಹೇಳಿ ಸುಮಂತನು ಅರಮನೆಗೆ ಮರಳಿದ. ಅದೇ ಸಂಜೆ ನಾಲ್ವರು ರಾಜಕುಮಾರರು ರಾಣಿಯರ ಬಳಿ ತೆರಳಿ ತಂದೆಯವರ ಆಶಯವನ್ನು ತಿಳಿಸಿ ಆಶ್ರಮಕ್ಕೆ ಹೋಗಲು ಅನುಮತಿ ನೀಡುವಂತೆ ಕೇಳಿಕೊಂಡರು. ತಮ್ಮ ಪ್ರೀತಿಯ ಮಕ್ಕಳು ದೂರವಾಗುವ ವಿಷಯ ಕೇಳಿದಾಗ ರಾಣಿಯರು ವ್ಯಾಕುಲಗೊಂಡರು. ಆ ನೋವು ತಮ್ಮ ದೇಹದಿಂದ ತಮ್ಮ ಹೃದಯವನ್ನು ತೆಗೆದುಕೊಂಡು ಹೋಗಲು ಬಿಡುವಷ್ಟೇ ಘೋರವಾಗಿತ್ತು. ಆದರೆ ಇದು ರಾಜವಂಶದ ಸಂಪ್ರದಾಯ ಹಾಗೂ ಮಕ್ಕಳ ಭವಿಷ್ಯದ ಕರ್ತವ್ಯವಾಗಿತ್ತು. ಈ ಬೇರ್ಪಡಿಕೆಯ ನೋವನ್ನು ಅವರು ಸಹಿಸಲೇಬೇಕಿತ್ತು. ಮರುದಿನ ಬೆಳಿಗ್ಗೆ ತಂದೆ ತಾಯಂದಿರು ಭಾರವಾದ ಹೃದಯದಿಂದ ರಾಜಕುಮಾರರನ್ನು ಹಾರೈಸಿ ಸುಮಂತನೊಂದಿಗೆ ಕಳುಹಿಸಿಕೊಟ್ಟರು. ರಾಜಕುಮಾರರು ತಮ್ಮ ರಾಜವೈಭವದ ಉಡುಪುಗಳು ಮತ್ತು ಒಡವೆಗಳನ್ನು ತ್ಯಜಿಸಿ ಗುರುಕುಲಕ್ಕೆ ಸರಿಹೊಂದುವ ಸಾಮಾನ್ಯ ವಸ್ತ್ರಗಳನ್ನು ಧರಿಸಿದ್ದರು. ಆಶ್ರಮವನ್ನು ತಲುಪಿದಾಗ ಗುರು ವಸಿಷ್ಠರು ರಾಜಕುಮಾರರಿಗೆ ಗುರುಕುಲದ ನಿಯಮಗಳನ್ನು ತಿಳಿಸಿ ಅವರನ್ನು ಪಾಠಶಾಲೆಗೆ ಸೇರಿಸಿಕೊಂಡರು. ಸೋದರರು ಅಲ್ಲಿ ವಾಸ ಮಾಡುತ್ತಾ ತೀವ್ರವಾಗಿ ಕಲಿಕೆಯಲ್ಲಿ ಮಗ್ನರಾದರು. ಅತ್ಯಲ್ಪ ಕಾಲದಲ್ಲಿಯೇ ಅವರು ಪವಿತ್ರ ಗ್ರಂಥಗಳು ಹಾಗೂ ಲೋಕಜ್ಞಾನದ ಎಲ್ಲ ವಿಷಯಗಳಲ್ಲಿ ಸಂಪೂರ್ಣ ಪರಿಣತಿಯನ್ನು ಪಡೆದರು. ಶಿಷ್ಯರು ಪ್ರತಿಯೊಂದು ವಿಷಯವನ್ನು ಬಹುಬೇಗ ಕಲಿಯುತ್ತಿರುವುದನ್ನು ಕಂಡು ಗುರುಗಳು ಸಂಪ್ರೀತರಾದರು.
ಅವರು ಶಿಷ್ಯರಿಗೆ ಧರ್ಮ, ರಾಜ್ಯಭಾರ ಕೌಶಲ್ಯ, ನೈತಿಕ ಮೌಲ್ಯಗಳು, ರಾಜಕೀಯ, ತತ್ವಶಾಸ್ತ್ರ ಮತ್ತು ಆಡಳಿತದಂತಹ ಎಲ್ಲ ವಿಷಯಗಳನ್ನೂ ಬೋಧಿಸಿದರು. ಗುರು ವಸಿಷ್ಠರು ರಾಜಕುಮಾರರ ಸೈದ್ಧಾಂತಿಕ ಶಿಕ್ಷಣವು ಪೂರ್ಣಗೊಂಡಿದೆ ಎಂದು ರಾಜ Dasharatha ನಿಗೆ ಸಂದೇಶ ಕಳುಹಿಸಿದರು. ರಾಜಕುಮಾರರನ್ನು ಹಿಂದಕ್ಕೆ ಕರೆಸಿಕೊಂಡು ಅವರಿಗೆ ಶಸ್ತ್ರಾಸ್ತ್ರಗಳ ಬಳಕೆಯ ಪ್ರಾಯೋಗಿಕ ತರಬೇತಿಯನ್ನು ಕೊಡಿಸಬೇಕೆಂದು ವಸಿಷ್ಠರು ಸಲಹೆ ಮಾಡಿದರು. ಈ ಸುದ್ದಿಯಿಂದ ರಾಜ ಮತ್ತು ರಾಣಿಯರು ಅತ್ಯಂತ ಸಂಭ್ರಮಪಟ್ಟರು. ಮಕ್ಕಳು ಹಿಂದಿರುಗುವ ವಿಚಾರವೇ ಅವರಿಗೆ ಅತೀವ ಸಂತೋಷ ತಂದಿತು. ಆ ಕ್ಷಣವೇ Dasharatha ನು ಸುಮಂತನಿಗೆ, ಪ್ರಿಯ ಸುಮಂತ, ರಾಜಕುಮಾರರು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿರುವುದಾಗಿ ಗುರುವರ್ಯರಿಂದ ಸಂದೇಶ ಬಂದಿದೆ. ಅವರನ್ನು ಕರೆತರಲು ನೀನು ಅತಿ ವೇಗದ ರಥವನ್ನು ತೆಗೆದುಕೊಂಡು ಹೋಗು. ನನಗಾಗಲಿ ಅವರ ತಾಯಂದಿರಿಗಾಗಲಿ ಇನ್ನು ಕಾಯಲು ಸಾಧ್ಯವಿಲ್ಲ ಮತ್ತು ಅವರು ರಾಜ ಉಡುಪುಗಳಲ್ಲಿ ಶೋಭಿಸುವುದನ್ನು ನೋಡಲು ಇಚ್ಛಿಸುತ್ತೇನೆ ಎಂದು ಹೇಳಿದ. ಮಹಾರಾಜ, ತಮ್ಮ ಇಚ್ಛೆಯಂತೆಯೇ ಎಂದು ಸುಮಂತನು ರಾಣಿಯರಿಂದ ರಾಜಕುಮಾರರ ವಸ್ತ್ರಾಭರಣಗಳನ್ನು ಪಡೆದು ಗುರು ವಸಿಷ್ಠರ ಆಶ್ರಮದತ್ತ ಹೊರಟ. ಆಶ್ರಮವನ್ನು ತಲುಪಿದ ಕೂಡಲೇ ಸುಮಂತನು ಗುರು ವಸಿಷ್ಠರಿಗೆ ಪ್ರಣಾಮಗಳನ್ನು ಸಲ್ಲಿಸಿ ತಾನು ಬಂದ ಉದ್ದೇಶವನ್ನು ತಿಳಿಸಿದ. ಗುರುಗಳು ರಾಜಕುಮಾರರನ್ನು ಕರೆಸಿ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ನೀವು ಇಲ್ಲಿನ ಶಿಕ್ಷಣವನ್ನು ಪೂರ್ಣಗೊಳಿಸಿದ್ದೀರಿ. ನಿಮ್ಮ ತಾಯಿ ತಂದೆಯ ಬಳಿಗೆ ನಿಮ್ಮನ್ನು ಕರೆದೊಯ್ಯಲು ಸುಮಂತ ಬಂದಿದ್ದಾನೆ. ರಾಜ ಉಡುಪುಗಳನ್ನು ಧರಿಸಿ ಹೊರಡಲು ಸಿದ್ಧರಾಗಿ ಎಂದರು. ಸಹೋದರರು ಗುರುಗಳಿಗೆ ತಲೆಬಾಗಿ ಗೌರವದಿಂದ ವಂದಿಸಿ ತಮ್ಮ ಗುಡಿಸಲಿಗೆ ತೆರಳಿದರು. ರಾಜ ಉಡುಪುಗಳನ್ನು ತೊಟ್ಟು ಸಹೋದರರು ಮತ್ತೆ ಬಂದಾಗ ಅವರ ತೇಜಂಪುಜವಾದ ಸೌಂದರ್ಯದಿಂದ ಆ ಸ್ಥಳವು ಪ್ರಕಾಶಮಾನವಾಗಿ ಬೆಳಗಿತು. ಮಂತ್ರಿ ಸುಮಂತನು ಆ ಸೌಂದರ್ಯವನ್ನು ನೋಡುತ್ತಾ ಮೈಮರೆತ. ರಾಜಕುಮಾರರು ಗೌರವದಿಂದ ಬಾಗಿ ಗುರುಗಳ ಪಾದವನ್ನು ಸ್ಪರ್ಶಿಸಿದರು. ಗುರು ವಸಿಷ್ಠರು ಅವರನ್ನು ಪ್ರೀತಿಯಿಂದ ಮೇಲಕ್ಕೆತ್ತಿ ಅತೀವ ಹೆಮ್ಮೆಯಿಂದ ಅವರ ಬೆನ್ನು ತಟ್ಟಿ ಹೀಗೆ ಹೇಳಿದರು: ಹೊರಡಿ ಮಕ್ಕಳೇ, ನೀವು ಇಲ್ಲಿ ಕಲಿತ ಜ್ಞಾನವನ್ನು ಲೋಕದ ಅಜ್ಞಾನವನ್ನು ನಾಶ ಮಾಡಲು ಬಳಸಿ, ಬೆಳಕನ್ನು ಹರಡಿ. ನಿಮ್ಮ ತಂದೆ ತಾಯಿಯರನ್ನು ಮತ್ತು ಹಿರಿಯರನ್ನು ಗೌರವದಿಂದ ನೋಡಿಕೊಳ್ಳಿ. ಸೇವೆ ಹಾಗೂ ಕಾರುಣ್ಯ ಭಾವದಿಂದ ಎಲ್ಲರಿಗೂ ಸಂತೋಷವನ್ನು ತನ್ನಿ. ಇದು ನನ್ನ ಕೊನೆಯ ಪಾಠ ಮತ್ತು ಹಾರೈಕೆ ಕೂಡ ಎಂದರು. ಗುರುಗಳೇ, ನಾವು ಎಂದೂ ನಿಮ್ಮ ಆಶಯಗಳನ್ನು ಶಿರಸಾವಹಿಸಿ ಪಾಲಿಸುತ್ತೇವೆ ಎಂದು ನಾಲ್ವರು ಸಹೋದರರು ಒಂದೇ ಧ್ವನಿಯಲ್ಲಿ ಹೇಳಿದರು. ಮತ್ತೆ ಗುರುಗಳ ಪಾದಕ್ಕೆ ವಂದಿಸಿದ ನಂತರ ತಮ್ಮ ಸಹ ವಿದ್ಯಾರ್ಥಿಗಳನ್ನು ಆಲಿಂಗಿಸಿ ಅವರೆಲ್ಲರಿಂದ ಬೀಳ್ಕೊಂಡರು. ಕಣ್ಣುಗಳಲ್ಲಿ ನೀರು ತುಂಬಿಕೊಂಡ ಸಹಪಾಠಿಗಳು ಕೈ ಮುಗಿದು ನೋಡುತ್ತಿರುವಂತೆಯೇ ರಾಜಕುಮಾರರು ಕುಳಿತಿದ್ದ ರಥವು Ayodhya ಯತ್ತ ಚಲಿಸಿತು.
ಮರಳಿ ಬಂದ ರಾಜಕುಮಾರರನ್ನು Dasharatha ಹಾಗೂ Ayodhya ಹೇಗೆ ಭವ್ಯವಾಗಿ ಸ್ವಾಗತಿಸಿತು? ಶ್ರೀರಾಮನ ಕದನ ಕಲೆ ತರಬೇತಿ ಹೇಗಿತ್ತು? ಇವೆಲ್ಲದರ ನಡುವೆ ಮಹಾತಪಸ್ವಿ Vishwamitra ರು ಏಕೆ Ayodhya ಗೆ ಆಗಮಿಸಿದರು? ಅದು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರ ಜೀವನದ ಪಥವನ್ನೇ ಬದಲಿಸಿದ್ದು ಹೇಗೆ? ಇದನ್ನೆಲ್ಲ ತಿಳಿಯಲು ನಮ್ಮ ಮುಂದಿನ ಭಾಗ ಐದು ಮತ್ತೆ Ayodhya ಯಲ್ಲಿ ಅನ್ನು ತಪ್ಪದೇ ನೋಡಿ. ವೀಕ್ಷಕರೇ, ನಮ್ಮ ಈ Ramayana ಸರಣಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಭಾಗದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.